Hi, hello, ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನೀವು ನೋಡ್ತಾ ಇದ್ದೀರಾ VJ Vlogs, VJ Gautam Hegde YouTube ಚಾನಲಲ್ಲಿ ಸಂಡೇ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ನಾನು ತಿಂಡಿ ತಿಂತಾ ಇದ್ದೀನಿ.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎದ್ದು ನೀರು ತಂದು ಇವಾಗ ತಿಂಡಿ ತಿಂತಾ ಇರೋದು. ಸೊ ಇವತ್ತು ತುಂಬ ಫನ್ ಇರಲಿಕ್ಕಿಲ್ಲ, ಮೇ ಬಿ ಏನಾದರೂ ಒಂದು ಚಂದದ ಫುಡ್ ಮಾಡ್ತೀವಿ ನಾವು. ಸೊ ಅದೇ ಈ ವಿಡಿಯೋದ ವಿಶೇಷ ಇವತ್ತು. ಸೊ ಅಣ್ಣ ಕೆಲಸಕ್ಕೆ ಹೋಗಿದ್ದಾನೆ, ಅಕ್ಕ ಇದ್ದಾರೆ, ಮಗು ಉಂಟು. ನಾನು ಇವತ್ತು ಅಣ್ಣ ಇರಬೇಕಿತ್ತು ಸಂಡೇ, ಇವತ್ತು ಕೆಲಸದ ಅರ್ಜೆಂಟಲ್ಲಿ ಅಣ್ಣ ಹೋಗಿದ್ದಾನೆ. ಅಣ್ಣ ಇರ್ತಿದ್ದು ತುಂಬ ಜಾಲಿ ಆಗ್ತಿತ್ತು, ಬಟ್ ಅಣ್ಣ ಇಲ್ಲ. ಹಾಗಾಗಿ ನೋಡುವ ಹೇಗಾಗ್ತದೆ ಈ Vlog ಅಂತ. ಸೊ ಇವಾಗ ನನ್ನ ಮುಂದ್ಗಡೆ ನಿನ್ನೆಯ ಸಾಂಬಾರ್ ಅಂದರೆ ನಮ್ಮ ಬನಾನಾ ಸ್ಟೀಮ್ ಜೊತೆಗೆ ಇಡ್ಲಿ ಇದೆ, ಸ್ಪೆಷಲ್ ಆಗಿರೋ ಇಡ್ಲಿ. ಇದು ಯಾವ ಇಡ್ಲಿ ಅಕ್ಕ?
ರವೆ.
ರವೆ ಇಡ್ಲಿ. ಇಡ್ಲಿ ಜೊತೆಗೆ ಇವತ್ತು ನಮಗೆ ಕುಡಿಲಿಕ್ಕೆ ಹಾರ್ಲಿಕ್ಸ್, ಚಾ ಇಲ್ಲ. ಸೊ ಹಾಗಾಗಿ ಚಾ ಆಲ್ರೆಡಿ ಒಂದು ಸರ್ತಿ ಕುಡ್ದಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಒಂದು ರೌಂಡ್ ಚಾ ಆಗಿದೆ ಮಗುದು ಬಿಸ್ಕೆಟ್ ಜೊತೆಗೆ. ಇವಾಗ ಇಡ್ಲಿ ಜೊತೆಗೆ ಒಂದು ಹಾರ್ಲಿಕ್ಸ್. ಸೊ ಬನ್ನಿ, ಇವಾಗ ನಾನು ತಿಂಡಿ ತಿಂತಿದ್ದೀನಿ, ಮತ್ತೆ ಸಿಗೋಣ. ಒಳ್ಳೆ ಯಾಕ ತಿಂಡಿ ತಿಂದಾಯ್ತು. ನಾನು ಅಣ್ಣನ ಗಾಡಿ ತಗೊಂಡು ಬಂದಿದ್ದೆ, ಅವಾಗ ನೀರು ತರ್ಲಿಕ್ಕೆ ಹೋದವನು ಬರುವಾಗ ಗಾಡಿ ತಗೊಂಡು ಬಂದಿದ್ದೆ. ಸೊ ಗಾಡಿ ವಾಶ್ ಆಗ್ಲಿಕ್ಕಿದೆ, ಹಾಗಾಗಿ ಗಾಡಿ ತಗೊಂಡು ಬಾ ಅಂತ ಅಣ್ಣ ಫೋನ್ ಮಾಡ್ದ. ಬನ್ನಿ ಅಣ್ಣನ ಆಫೀಸ್ಗೆ ಹೋಗುವ, ಗಾಡಿ ವಾಷಿಂಗ್ ಆಗ್ತದೆ, ನೋಡ್ಕೊಂಡು ಬರುವ. ಇವ್ ನೋಡಿ, ಇವನ್ ಸಹ ಬರ್ತಾನೆ ಅಂತ ಒಂದೇ ಆಟ ಈಗ. ಹಾಗೆ ಇವನ್ನ ಹೊರಡಿಸ್ತಾ ಇದ್ದೇವೆ. ಬಾ ನನ್ನೊಟ್ಟಿಗೆ ನೀನ್ ಸಹ, ಆಯ್ತಾ?
ಓ, ನಿದ್ದೆ ಬಂದ್ರೆ ಮಾತ್ರ ಅಪ್ಪ ಇದ್ದಾರೆ.
ಟಾಟ ಮಾಡಿ, ಟಾಟಾ ಅಮ್ಮ, ಟಾಟಾ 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 ಟಾಟಾ, ಬಾಯ್ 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 ಮೇಡಮ್ ಅಮ್ಮಗೆ
ಬಿಸಿಲುಂಟಾ?
ಬಾಯ್. ಬಾಬನ ಮಡಿ ಬರ್ತಿದ್ದೇನೆ, ಹೋಗುವ. ರಪ್ಪ ಅಣ್ಣಲ್ಲಿ ಹೋಗಿ ಬರುವ. ಬಾಬಿಲ್ ನೋಡಿ. ಸೊ ಇವಾಗಷ್ಟೇ ಆಫೀಸಿಂದ, ಅಂದರೆ ಅಣ್ಣನ ಆಫೀಸಿಂದ ಬಂದ್ವಿ. ಮಗುಗೆ ನಿದ್ದೆ ಬಂದಿತ್ತು, ಬಟ್ ಇಲ್ಲಿ ಬಂದ ತಕ್ಷಣ ಅಣ್ಣ ಸ್ಟಡಿ ಆಡ್ಲಿಕ್ಕೆ ಶುರುವೇ. ಸೊ ಇವಾಗ ನಾವು ಬರುವಾಗ ಮೀನ್ ತಂದ್ವಿ. Chicken ಇದು ನಾವೀಗ ಗ್ರೀನ್ ಮಸಾಲ ಮಾಡ್ತಾ ಇದ್ದೇವೆ ನಮ್ಮ ಅಕ್ಕ, ನಾನು ಜಸ್ಟ್ ಸ್ವಲ್ಪ ಸಪೋರ್ಟಿಂಗ್ ಹ್ಯಾಂಡ್ ಆಗಿ ಅಷ್ಟೇ. ಸೊ ಬನ್ನಿ, ಗ್ರೀನ್ ಮಸಾಲ ಸವಿಲಿಕ್ಕೆ ನಾವೆಲ್ಲ ಸಿದ್ಧ ಆಗಿದ್ದೇವೆ. ಸೊ ಗ್ರೀನ್ ಮಸಾಲ ಹೇಗೆ ಮಾಡ್ತಾರೆ ಅಂತ ಹೇಳೋದನ್ನ ನಾನೀಗ ನೋಡಬೇಕು. ಅಂಡ್ ನೀವು ಕೂಡ ಗ್ರೀನ್ ಮಸಾಲ ಮಾಡೋದನ್ನ ನೋಡಿ. ಇವಾಗ ಏನೆಲ್ಲ ಹಾಕಿದ್ರಿ ಇದಕ್ಕೆ?
ಈರುಳ್ಳಿ, ಟೊಮೆಟೊ ಒಗ್ಗರಣೆ,
ಈರುಳ್ಳಿ, ಟೊಮೆಟೊ ಒಗ್ಗರಣೆ, ಮತ್ತೆ ಈಗ Chicken ಹಾಕ್ತಿದ್ಯಾ?
Chicken.
ರುಚಿಗೆ ತಕ್ಕಷ್ಟು ಉಪ್ಪು.
ಮೀನು ರುಚಿ.
ಏನೆಲ್ಲ ಹಾಕಿದೆ?
ಗ್ರೀನ್ ಮಸಾಲಕ್ಕೆ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಜೀರಿಗೆ, ಪೆಪ್ಪರ್, ಲವಂಗ, ಏಲಕ್ಕಿ, ಎಲ್ಲ ಹಾಕಿ, ಸ್ಟಾರ್ ಎಲ್ಲ ಹಾಕಿ, ಆಯಿಲ್ ಹಾಕಿ Fry ಮಾಡಿದ್ದು.
ಸ್ಟಾರ್
ಆಮೇಲೆ ಕೊಕೊನಟ್ ಡ್ರೈ Fry ಮಾಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೆ ಹಾಕಿ ಡೈರೆಕ್ಟ್ ಗ್ರೈಂಡ್ ಮಾಡಿ.
ಸೊ ಹುಳಿ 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 ಅರಿಶಿನ ಅದ್ರ ಜೊತೆ ಹಾಕಿ ಮಿಕ್ಸ್ ಮಾಡಿದ್ರೆ ಗ್ರೀನ್ ಮಸಾಲ ರೆಡಿ ಆಗುತ್ತೆ.
ಹುಳಿ, ಅರಿಶಿನ,
ಆ್ಯಂಡ್ ಗ್ರೀನ್ ಮಸಾಲಾನ ಬೆಂದಿರುವ ಚಿಕನ್ಗೆ ಹಾಕಿ ಬೇಯಿಸ್ಬೇಕು ಇವಾಗ.
ಖಾರಕ್ಕೋಸ್ಕರ
ಈಗ ಖಾರ ಸ್ವಲ್ಪ ಕಡಿಮೆ ಆದ್ರೆ ಖಾರ ಹುಡಿ, ಮತ್ತೆ ಉಪ್ಪು ನೋಡಬೇಕು. ಉಪ್ಪು ಕಮ್ಮಿ ಇದ್ರೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು ಅಲ್ಲಿಗೆ. ಸಂಡೇ ಸ್ಪೆಷಲ್ ಬಂಗುಡೆ ಫ್ರೈಗೆ ಮಸಾಲೆ ತಯಾರಾಗ್ತಾ ಇದೆ. ಓ, ಇದು ಸಣ್ಣದು ಕಾಣ್ತಿದೆಯಲ್ಲ, ಅದು ಮೀನಿದು ಮೊಟ್ಟೆ. ಸೊ ನಮ್ಮ ಸಂಡೇ ಸ್ಪೆಷಲ್ ಬಂಗುಡೆ Fry ಮತ್ತೆ Chicken ಗ್ರೀನ್ ಮಸಾಲ ರೆಡಿ ಆಗಿದೆ. ಇನ್ನು ಊಟ ಮಾಡೋದೊಂದು ಬಾಕಿ, ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನ ಮನೆಯಲ್ಲಿ ಅಂತ ಹೇಳ್ತಾ. ಸೊ ಬನ್ನಿ, ಊಟದ ಹೊತ್ತಾಗಿದೆ, ಊಟ ಮಾಡೋ ಸಮಯ. ನಮ್ಮ ಜೊತೆ ನೀವು ಕೂಡ ಊಟ ಮಾಡಿ.
ನಿಮಗೆ ತಲೆಯ?
ನನಗೆ ಬೆನ್ನು. Chicken ಗ್ರೀನ್ ಮಸಾಲ ಮತ್ತೆ ನಮ್ಮ ಸಂಡೇ ಸ್ಪೆಷಲ್ ಬಂಗುಡೆ Fry ನೋಡಿ ಪ್ಲೇಟ್ ಮೇಲೆ ಇದೆ. ಇದನ್ನ ಇನ್ನು ತಿನ್ನೋದೊಂದೇ ಬಾಕಿ. ಸೊ ಬನ್ನಿ ಊಟ ಮಾಡ್ತೇವೆ ನಾವು, ನೀವು ಕೂಡ ಪಟ ಪಟ ಊಟ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಮತ್ತೆ ಸಿಗ್ತೇನೆ ಅಂತ ಹೇಳಿದವನು ಸಿಗ್ತಿರೋದು ಇವಾಗ. ಸ್ನಾನ ಎಲ್ಲ ಆಗಿ ಫ್ರೆಶ್ ಅಪ್ ಎಲ್ಲ ಆಗಿ ಟೈಮೇ ಹೋಗಿದೆ, ತುಂಬಾ ಕಳೆದೋಗಿದೆ. ಕೆಲವೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಮರ್ತು ಬಿಟ್ಟಿದ್ದೀನಿ. ಒಂದು ವಿಷಯ ಹೇಳಬೇಕಿತ್ತು ನನಗೆ. YouTube silver button ನನಗೆ ಸಿಕ್ಕಿದೆ. ಅದನ್ನ ನಿಮಗೆ ನಾನು ತೋರಿಸ್ಬೇಕು. ಅದನ್ನ ನಾನು ಮೊನ್ನೆನೇ ತೋರಿಸ್ಬೇಕು ಅಂತ ಅನ್ಕೊಂಡೆ ಇಲ್ಲಿ ಬಂದಾಗ, ಬಟ್ ನನಗೆ ತೋರಿಸ್ಲಿಕ್ಕೆ ಮರ್ತೋಗಿತ್ತು. ಸೊ ಯೂಟ್ಯೂಬ್ ಕಡೆಯಿಂದ ನನಗೆ ಸಿಕ್ಕಿರುವಂತಹ ಯೂಟ್ಯೂಬ್ ಬಟನ್ ಅಲ್ಲ ಅದು, ಸ್ಯಾಮ್ಸಂಗ್ ಫ್ರಿಡ್ಜ್ ಅವ್ರ ಕಡೆಯಿಂದ ಸಿಕ್ಕಿರೋ ಯೂಟ್ಯೂಬ್ ಬಟನ್ ನೋಡಿ ಇಲ್ಲಿ. ಇದಕ್ಕೊಂದು ಯೂಟ್ಯೂಬ್ ಚಿಹ್ನೆ ಒಂದಿಲ್ಲ ಮತ್ತು ನನ್ನ ಹೆಸರು ಒಂದಿಲ್ಲ ಅಷ್ಟೇ. ನೋಡ್ಲಿಕ್ಕೆ ಹಾಗೆ ಉಂಟು ನೋಡಿ.
इतने तेजस्वी लोग हैं हमारे पास।
ಇದೆಲ್ಲರಿಗೂ ಸಿಗುದಿಲ್ಲ, ನಮ್ಮಂತ ಸಣ್ಣ ಸಣ್ಣ ಕ್ರಿಯೇಟರ್ಸ್ಗೆ ಮಾತ್ರ ಸಿಗುದಿದು. ಸೊ ಒಂದಲ್ಲ ಒಂದಿನ ಸಿಗ್ಬೋದು.
ಎಂಜಾಯ್ ಮಾಡ್ತಾ ಮಾಡ್ತಾ ನಾವಿವಾಗ ಊಟ ಮಾಡೋ ಸಮಯ. ಮೀನು Fry ಆಗ್ತಾ ಉಂಟು, ಹಾಗೆ ಕೆಮ್ಮು ಬರ್ತಾ ಉಂಟು. ಸೊ ಊಟ ಮಾಡಬೇಕು. ಸೊ ಇದೊಂದು ಸಣ್ಣ Vlog, ಸಂಡೆಯ ಸಣ್ಣ Vlog. ಅಣ್ಣ ಇರ್ತಿದ್ರೆ ಹೊರಗೆಲ್ಲ ಹೋಗ್ಲಿಕ್ಕಿತ್ತು, ಬಟ್ ಅಣ್ಣನಿಗೆ ರಜೆ ಇಲ್ಲದ ಕಾರಣ ಎಲ್ಲೂ ಹೋಗ್ಲಿಕ್ಕಾಗಿಲ್ಲ. ಹಾಗಾಗಿ ಒಂದು ಫನ್ ಈ ವ್ಲಾಗಲ್ಲಿ ತುಂಬಿಸ್ಲಿಕ್ಕಾಗಿಲ್ಲ. ಬಟ್ ನಮ್ಮ ಮನೆಯಲ್ಲಿ ಇವತ್ತು ಏನೆಲ್ಲ ಆಗಿದೆ ಸಣ್ಣ ಸಣ್ಣದಾಗಿ ಆ್ಯಂಡ್ ಒಂದು ಫುಡ್ ರೆಸಿಪಿ ನೋಡಿದ್ದೀರಾ. ಸೊ ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಾವು ಸಿಗುವ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಅಣ್ಣ, ನನ್ನ ಕೈಲಾಗ್ತಾ ಇಲ್ಲ. ಈ ಯೂಟ್ಯೂಬ್ ಸಾವಸರೇ ಸಾಕು. ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.